ನೋಡಿ ಫ್ರೆಂಡ್ಸ್, ಇದು ನಮ್ಮ ಮಾವಅವರೇ ಗಾರ್ ಮೇಸ್ತ್ರಿ. ಕೆಲಸ ಅಂದರೆ ಇದ್ದರೆ ಎಲ್ಲ ಕಾಲಮೆಲ್ಲ ಹೊಡೆದ್ರೆ, ಆದರೆ ಇವರು ಫೈನಲ್ ಎಲ್ಲ ಕೆಳಗಡೆ ಎಲ್ಲ ಪುಟ್ಟಿಂಗ್ ಹಾಕ್ಬೇಕಾದ್ರೆ ಲೂಸ್ ಮಣ್ಣೆಲ್ಲ ತೆಗಿಬೇಕಾಯ್ತು. ನೋಡಿ ಎಷ್ಟೊತ್ತಾದರೂ ಬಿಡಲಿಲ್ಲ, ಎಲ್ಲ ತೆಗೆದು ನೀಟಾಗೆಲ್ಲ ಇವತ್ತೇ ಎಲ್ಲ ರೆಡಿ ಮಾಡ್ಕೊಂಡ್ರು. ನಾಳೆ ಪುಟ್ಟಿಂಗ್ ಹಾಕಕ್ಕೆ ಬರ್ತಾರಂತ. ನೋಡು, ಮೇಸ್ತ್ರಿ ಕೆಲಸ ಅಂದರೆ ಇದು. ಎಷ್ಟು ಜವಾಬ್ದಾರಿ ತಗೊಂಡು ಮಾಡ್ತಾಯಿದ್ದಾರೆ, ಎಷ್ಟೊತ್ತೇ ಆಗಲಿ ಅಂತೇಳಿ.
ಬಂದ್ ಮಾಡಿ ಅದಕ್ಕೆ
ಯಾಕಂದರೆ ಬೆಳಗ್ಗೆ ಪುಟ್ಟಿಂಗ್ ಹಾಕ್ತಾರೆ, ಇನ್ನು ಆ ಟೈಮ್ಗೆ ಅವ್ರಿಗೆ ತೊಂದರೆ ಆಗ್ತದಂತ ಎಲ್ಲ ಇವತ್ತೇ ರೆಡಿ ಮಾಡ್ಕೊತವ್ರೆ.
ನಾವೇನಿಲ್ಲ ಭಯ ಪಡ್ಕೊಳ್ಳೋದ ಅವನ್ಗ ಪಾಠ ಕಲ್ಕ ಒಂದು ಕೈ ಅಲ್ಲಿ ಅವ್ರಿಬ್ರು ಬಾ ಅಂತ ಹೇಳಿದ್ದೆ. ಅವಾಗ ಅಣ್ತಮ್ಮಂದು ಇಬ್ರು.